That seven hundred and fifty-six manuscripts were taken away on hundreds of horses. ನೂರಾರು ಕುದುರೆಗಳ ಮೇಲೆ ಏಳ್ನೂರ ಐವತ್ತಾರು ದೊಡ್ಡ ದೊಡ್ಡ ಮ್ಯಾನುಸ್ಕ್ರಿಪ್ಟ್ಸ್ ನ ನಮ್ಮ ಹ್ಯೂಯನ್ ಸಾಂಗ್ ಒಬ್ಬರೇ ತಗೊಂಡು ಹೋಗ್ತಾರೆ. Itsing carries no more than four hundred manuscripts, and there are more than thousands of manuscripts which are available today in Tibet. ಇವತ್ತಿನ ಟಿಬೆಟ್ ನಲ್ಲಿ ನಾವು ಸಾವಿರಾರು ಮ್ಯಾನುಸ್ಕ್ರಿಪ್ಟ್ಸ್ ಇರೋದನ್ನ ನಾವು ನೋಡ್ತೀವಿ. ಹೀಗಾಗಿ ಇಲ್ಲಿದ್ದಂತಹ ಅಪಾರವಾದಂತಹ ಜ್ಞಾನದ ಅಥವಾ ಯಾವುದನ್ನ ನಾವು ಜ್ಞಾನದ ನಿಧಿ ಅಂತ ಹೇಳ್ತೀವಿ, ಅದನ್ನ ಬೇರೆ ಬೇರೆ ಭಾಗಗಳಿಗೆ ಕೊಂಡೊಯ್ಯಲಾಯ್ತು. ಯಾಕೆ ಅಂದ್ರೆ it was all great knowledge, it was it was the corpus, civilizational corpus which was taught there, produced there. ಆಮೇಲೆ they were the monks who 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 taught them what is called as what is called as production of wealth, creation of wealth. We should understand, ಕುಮಾರದಿತ್ಯನ ಕಾಲದಲ್ಲಿ, ಕುಮಾರ ಗುಪ್ತನ ಕಾಲದಲ್ಲಿ ನಮ್ಮ ನಳಂದ ಮಹಾವಿದ್ಯಾಲಯ ಅಥವಾ ಮಹಾವಿಹಾರ ಪ್ರಾರಂಭ ಆಗಿದ್ದು. ನಿಮಗೆ ಗೊತ್ತು, ಕುಮಾರಗುಪ್ತನ ಕಾಲ ಅಥವಾ ಗುಪ್ತರ ಕಾಲ ಅದು ಅತ್ಯಂತ ಶ್ರೇಷ್ಠವಾದಂತಹ ಶ್ರೀಮಂತ ಭರಿತವಾದಂತಹ ಕಾಲ. ಮಾತ್ರ ಅಲ್ಲ, ನಾವು ಯಾವುದೇ ಕ್ಷೇತ್ರವನ್ನ ಅಧ್ಯಯನ ಮಾಡ್ಲಿ, whether it is in the field of coins or minting coins, ಅಥವಾ it is in the field of development of mercantile guilds, ಬೇರೆ ಬೇರೆ ವಸ್ತುಗಳನ್ನ, ಬೇರೆ ಬೇರೆ ರೀತಿಯಂತಹ ಪದಾರ್ಥಗಳನ್ನ, ಭೋಗದ ವಸ್ತುಗಳನ್ನ ತಯಾರು ಮಾಡುವಂತಹ ದೊಡ್ಡ ದೊಡ್ಡ ವಾಣಿಜ್ಯ ಸಂಘಟನೆಗಳು ಆ ಕಾಲದಲ್ಲಿ ಇದ್ವು. It was a period where lot of development took place in the field of art and architecture. ಇವತ್ತು ನಾವು ಎಲ್ಲೋರ ಅಥವಾ ಅಜಂತ ಅಲ್ಲಿನ ದೇವಾಲಯಗಳನ್ನ, ದೇವಾಲಯ ಸಂಕೀರ್ಣಗಳನ್ನ ನೋಡಿದ್ರೆ ಅರ್ಥ ಆಗತ್ತೆ, ಅತ್ಯಂತ ಅದ್ಭುತವಾದಂತಹ ಕಲಾ ಶೈಲಿಗಳನ್ನ ನಿರ್ಮಾಣ ಮಾಡುವಂತಹಷ್ಟು ಅಷ್ಟು ವಿಜ್ಞಾನ, ಅಷ್ಟೊಂದು ಸಂಪತ್ಭರಿತವಾದಂತಹ ಕನ್ಸ್ಟ್ರಕ್ಷನಲ್ ಮೆಥಡಾಲಜಿಯ ಜ್ಞಾನ ನಮ್ಮ ಭಾರತೀಯರಲ್ಲಿತ್ತು. ಇದೆಲ್ಲ ಎಲ್ಲಿಂದ ಸೃಜಿಸಲ್ಪಡ್ತಾ ಇತ್ತು ಅಥವಾ ಎಲ್ಲಿ ಹುಟ್ಟುತ್ತಾ ಇತ್ತು ಅಂದ್ರೆ, it was all you know it was all taught, it was all fed here in Nalanda. Therefore, students were very happy to come to be here as a part of a knowledge center, as a part of a studenthood, spend their time here in Nalamba, Nalanda.